ಕೊಟ್ಟೆ ಕೊಡ್ತೀವಿ ನಾವು. ಕರ್ನಾಟಕದಲ್ಲಿ ಆಕ್ಸಿಜನ್ನ ಕೊರತೆ ಇದೆ ನಿಜ. ಆಕ್ಸಿಜನ್, ಬೆಡ್ಡು ಈ ಲೆಕ್ಕಾಚಾರ ಏನು ಅಂತ, ಎಷ್ಟು ಲಸಿಕೆ ಬಂದಿದೆ, ಇನ್ನೆಷ್ಟು ಬೇಕಾಗುತ್ತೆ, 2 ಮತ್ತು 3ನೇ ಅಲೆ ಎದುರಿಸೋದಕ್ಕೆ ನಾವು ಹೇಗೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ಇದು News18ನ ಮೆಗಾ ಗ್ರೌಂಡ್ ರಿಪೋರ್ಟ್. ಆಕ್ಸಿಜನ್ ಮತ್ತು ಬೆಡ್ ಲೆಕ್ಕ. ಇವತ್ತು ಬೆಳಗ್ಗೆ ಬಂದೊಂದು breaking news ಏನಪ್ಪಾ ಅಂದ್ರೆ, ಕೋಟೆನಾಡು Chitradurgaದಲ್ಲಿ Oxygen ಸಿಗಲಿಲ್ಲ, ಒಬ್ಬ ವೃದ್ಧರು ಸಾವನ್ನಪ್ಪಿದ್ದಾರೆ ಅಂತ. ಹಿರಿಯೂರಿನ ತಾಲೂಕಿನ ಆಸ್ಪತ್ರೆಯಲ್ಲಿ 75 ವರ್ಷದ ಕಾಟನಾಯಕನಹಳ್ಳಿ ಗ್ರಾಮದ ರಾಮಪ್ಪ ಅವರು ಮೃತಪಟ್ಟಿದ್ದಾರೆ. ಮೃತ ವೃದ್ಧನ ಮೊಮ್ಮಗಳಿಂದ ಆಸ್ಪತ್ರೆ ಸಿಬ್ಬಂದಿ ವಿರುದ್ಧ ಆಕ್ರೋಶ. ಅವರು ಸೆಲ್ಫಿ ವಿಡಿಯೋ ಮಾಡೆಲ್ಲ ಶೂಟ್ ಮಾಡಿದ್ರು. ಮೃತ ದೇಹದ ಬಳಿ ಸೆಲ್ಫಿ ವಿಡಿಯೋ ಮಾಡಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು ಮೊಮ್ಮಗಳು. Breaking news. ಆ ಹೆಣ್ಣು ಮಗಳ ಸೆಲ್ಫಿ ವಿಡಿಯೋದಲ್ಲಿ ಆಕ್ರೋಶ ಇತ್ತು, ಅಸಹನೆ ಇತ್ತು. ಎಲ್ಲರಿಗೂ ಕೂಡ ಕೇಳ್ಕೊಂಡೆ, ಗೋಗರ್ದೆ, ಅವರೆಲ್ಲ ಹೇಗೆ ರಿಪ್ಲೈ ಕೊಟ್ಟರು ಅಂತೆಲ್ಲ ಮಾತಾಡ್ತಿದ್ರು ಹೆಣ್ಣುಮಗಳು. ಶಾಸಕರಾಗಿರ್ಲಿ, ಸಂಸದರಾಗಿರ್ಲಿ, 108 ಆಂಬ್ಯುಲೆನ್ಸ್ಗಾಗಿರ್ಲಿ ಕರೆ ಮಾಡಿದಾಗ ಯಾರೊಬ್ಬರು ಕೂಡ ಹೆಲ್ಪ್ ಮಾಡಲಿಲ್ಲ ಅಂತ ಆಕ್ರೋಶ. ಉಡಾಫೆ ಉತ್ತರ ಹೇಗೆ ಕೊಟ್ಟರು, ಆಸ್ಪತ್ರೆ ವಿರುದ್ಧ ಕೂಡ ಯುವತಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಎಷ್ಟು ಜನರನ್ನ ಸಾಯಿಸ್ತೀರಾ ನೀವು, ನಾಳೆ ನಮಗೂ ಬರ್ಬೋದು, because ನಾವು ಇವ್ರ ಜೊತೆ ಇದ್ವಿ, ಈಗ ನಮಗೂ ಪರಿಸ್ಥಿತಿ ಹಾಗೆ ಆಗೋದ್ರೆ ನಾವು ಸಾಯ್ಬೇಕಾಗತ್ತೆ. ಬಡವ್ರು ಯಾರೂ ಬದುಕಕ್ಕಾಗಲ್ಲ. ಬಡವ್ರಿಗೆ ಈ ಥರ ಕೊರೋನಾ ಸೋಂಕು ಬಂದರೆ, ಆಸ್ಪತ್ರೆಗೆ ಬಂದರೆ ಹೆಣ ಇಲ್ಲಿಂದ ಆಚೆ ಹೋಗುತ್ತೆ ಅನ್ನೋದನ್ನ ಯುವತಿ ಕಣ್ಣೀರು ಹಾಕೊಂಡು ಆಕ್ರೋಶಭರಿತರಾಗಿ ಮಾತಾಡಿದ್ರು.
ಹಾಸ್ಪಿಟ್ಲಲ್ಲಿ ಯಾವ ಥರ ಇದೆ ವ್ಯವಸ್ಥೆ ಅಂತ. ಬೆಡ್ಗಳು ನೋಡಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯಾವ ಥರ ಇದೆ ವ್ಯವಸ್ಥೆ ಅಂತ. ಬೆಡ್ಗಳು ನೋಡಿ ಹೆಂಗಿದೆ. ಕೋವಿಡ್ ಪೇಷಂಟ್ ಸರ್ ಹೆಂಗಾಕಿದ್ದಾರೆ, ತೀರೋಗಿದ್ದಾರೆ ಸರ್, ಸತ್ತೋಗಿದ್ದಾರೆ. ರಾತ್ರಿಯಿಂದ ಆಕ್ಸಿಜನ್ ಕೊಟ್ಟಿಲ್ಲ, 5 ನಿಮಿಷ ಆಕ್ಸಿಜನ್ ಕೊಟ್ಟಿದ್ದಾರೆ. ಕೇಳಿದ್ರೆ ಎಮರ್ಜೆನ್ಸಿಲಿ 5 ನಿಮಿಷ ಆಕ್ಸಿಜನ್ ಕೊಡೋದು, ಅದ್ರ ಮೇಲೆ ಕೊಡಲ್ಲ ಅಂತ ಹೇಳ್ತಾರೆ. ರಾತ್ರಿ 11 ಗಂಟೆಲಿ ಬೇರೆ ಹಾಸ್ಪಿಟಲ್ ಕರ್ಕೊಂಡೋಗಿ, ದುರ್ಗಕ್ಕೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಸ್ಯಾಚುರೇಷನ್ ಲೆವೆಲ್ 75 ಇದೆ, ವೆಂಟಿಲೇಟರ್ ಬೆಡ್ ರಿಕ್ವೈರ್ಡ್ ಇದೆ, ಕೊಡಲಿಲ್ಲ. ಅವ್ರಿಗೇನೋ ವಯಸ್ಸಾಗಿತ್ತು, ಪರವಾಗಿಲ್ಲ. ಅವ್ರ ಪ್ರೈಮರಿ ಕಾಂಟ್ಯಾಕ್ಟಲ್ಲಿರೋರು ನಾವೆಲ್ಲ ಇವಾಗ ನಮಗೆಲ್ಲ ಪಾಸಿಟಿವ್ ಬಂದಿರುತ್ತೆ, ಪರೀಕ್ಷೆ ಮಾಡಿಸಿದ್ರೆ ನಾಳೆ ನಮ್ಮ ಪರಿಸ್ಥಿತಿನೂ ಇದೆ ಅಲ್ವಾ? ಬಡವ್ರು ಬದುಕಂಗೆ ಇಲ್ಲ ಸರ್. ಈ ಥರದ್ದು ಮಾಡ್ತಾರೆ, ಪೇಷಂಟ್ನ ಸಾಯಿಸ್ತಾರೆ ಸರ್. ನಿಜವಾಗ್ಲೂ ನೋಡೋದಿಲ್ಲ, ಒಂದು ಟ್ರೀಟ್ಮೆಂಟ್ ಕೊಡಲ್ಲ, ಒಂದು ರೆಸ್ಪಾನ್ಸ್ ಮಾಡಲ್ಲ. ನಾನು ಪ್ರತಿಯೊಬ್ಬರಿಗೂ ಕಾಲ್ ಮಾಡಿದ್ದೀನಿ, MLA MP PAವರೆಗೂ ಕಾಲ್ ಮಾಡಿದ್ದೀನಿ. ಚಿಕ್ಕ ಲಾಸ್ಟಿಗೆ 108 ಡ್ರೈವರ್ ಹೆಂಗೆ ಮಾತಾಡ್ತಾರೆ ನಿಮಗೆ ರೆಕಾರ್ಡ್ಸ್ ತೋರಿಸ್ತೀನಿ, ಕೇಳಿಸ್ಕೊಳ್ಳಿ. ಬಡವ್ರಿಗೆ ಏನು ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ, ಬಡವ್ರಿಗೆ ಎಷ್ಟು ಬೆಲೆ ಕೊಡ್ತಾರೆ ಅಂತ.
ಈ ಥರ ಇದೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವ್ಯವಸ್ಥೆ. ಎಲ್ಲ ಆಕ್ಸಿಜನ್ ಇದೆ ಆಕ್ಸಿಜನ್ ಇದೆ ಅಂತ ಹೇಳ್ತಾರಲ್ಲ ಗೌರ್ಮೆಂಟವರು, ನೋಡಿ ಆಕ್ಸಿಜನ್ ಇಲ್ಲದೆ ಸತ್ತೋಗಿದ್ದಾರೆ. ಆಕ್ಸಿಜನ್ ಕೊಡಲ್ಲ, ಆಕ್ಸಿಜನ್ ಕೊಡಲ್ಲ, ಯಾರಿಗೂ ಕೊಡಲ್ಲ. ಬಡವರೆಲ್ಲ ಹಾಸ್ಪಿಟ್ಲಲ್ಲಿ ಬಂದು ಸತ್ತೋಗ್ತಾರೆ. ಇವತ್ತು 3 ಜನ ಸತ್ತೋಗಿದ್ದಾರೆ ಈ ಹಾಸ್ಪಿಟ್ಲಲ್ಲಿ ಆಕ್ಸಿಜನ್ ಇಲ್ಲದೆ.
ಮತ್ತಷ್ಟು ಮಾಹಿತಿ Chitradurgaದಿಂದ ನನ್ನ ಸಹೋದ್ಯೋಗಿ ವಿನಾಯಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನಾಯಕ್, ಏನಾಯ್ತು? ಯಾಕೆ ಆಕ್ಸಿಜನ್ ಸಿಗ್ಲಿಲ್ಲ? ಸ್ಟಾಕ್ ಇಲ್ವಾ?
ಹರೀಶ್ ನಾಗರಾಜ್, chitradurga ಜಿಲ್ಲೆಯಲ್ಲಿ ಅಧಿಕಾರಿಗಳ ಮಟ್ಟಿಗೆ ಆಕ್ಸಿಜನ್ ಯಾವುದೇ ಕೊರತೆ ಇಲ್ಲ, ಎಲ್ಲವೂ ಕೂಡ ಸಮರ್ಪಕವಾಗಿ ಬಳಕೆ ಆಗ್ತದೆ, ಯಾರಿಗೂ ತೊಂದರೆ ಇಲ್ಲ ಅನ್ನುವಂತ ಮಾತುಗಳನ್ನು ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಆದ್ರೆ ರೋಗಿಗಳ ಪಾಲಿಗೆ, ರೋಗಿಗಳ ಕುಟುಂಬಸ್ಥರ ಪಾಲಿಗೆ ನಿಜಕ್ಕೂ ಕೂಡ ಇದು ಶೋಚನೀಯ ಸ್ಥಿತಿ ಮತ್ತು ಅಮಾನವೀಯವಾಗಿ ನಡ್ಕೊಳ್ಳುವಂತ ಪರಿಸ್ಥಿತಿಯನ್ನು ಅವರು ಎದುರಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇವತ್ತು ಏನು ಹಿರಿಯೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಆಕ್ಸಿಜನ್ ಸಿಗದೆ ವೃದ್ಧ ಸಾವನ್ನು ಅಪ್ಪಿದ್ದಾರೆ. ಇವರು ನಿನ್ನೆ ಸಂಜೆ ಕಾಟ್ನಾಯಕನಹಳ್ಳಿಯಿಂದ ತುರ್ತಾಗಿ ಅವ್ರ ಆಸ್ಪತ್ರೆಗೆ ದಾಖಲಾಗ್ತಾರೆ, ಹಿರಿಯೂರು ಆಸ್ಪತ್ರೆಗೆ. ಆ ಸಂದರ್ಭದಲ್ಲಿ ಆಕ್ಸಿಜನ್ ಸಿಗ್ಲಿಕ್ಕೋಸ್ಕರ ತಾಲೂಕು ವೈದ್ಯಾಧಿಕಾರಿಯಿಂದ ಹಿಡಿದು DHO ಮತ್ತು ಸಚಿವ ಶ್ರೀರಾಮುಲು MP ಅವ್ರ ಕಡೆಯಿಂದನೂ ಸಹಾಯ ಆಗ್ಬೋದು ಅನ್ನೋ ನಿರೀಕ್ಷೆಯನ್ನ ಇಟ್ಕೊಂಡು ಅವ್ರಿಗೆ ಎಲ್ರಿಗೂ ಕೂಡ ಕಾಲ್ ಮಾಡಿ ನಮ್ಗೆ ಆಕ್ಸಿಜನ್ ಕೊಡಿಸಿ ತೊಂದರೆ ಆಗ್ತದೆ, ನಮ್ ಅಜ್ಜ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಅವ್ರು ಕಣ್ಣೀರಿಟ್ರು ಕೂಡ ಅವ್ರಿಗೆ ಯಾರೂ ಕೂಡ ಸ್ಪಂದಿಸದೇ ಇರುವಂತದ್ದು ಇಲ್ಲಿ ನಾವು ಗಮನಿಸಬಹುದಾಗಿದೆ. ಅಷ್ಟೇ ಅಲ್ಲದೆ ಇವರು ಈಗಾಗಲೇ ಇನ್ನೇನು ಅವ್ರ ತಾತ ಉಳಿದೆ ಅಂತ ಸಂದರ್ಭದಲ್ಲಿ ಆ ಮೊಮ್ಮಗಳು ಏನು ವಸಂತಕುಮಾರ್ ಇದ್ದಾರೆ, ಅವರು ಕಣ್ಣೀರು ಇಡ್ತಾ ಅಲ್ಲಿಯ ಶೋಚನೀಯ ಸ್ಥಿತಿಯನ್ನ ತಾವು ಒಂದು ಸೆಲ್ಫಿ ವಿಡಿಯೋ ಮಾಡುವ ಮೂಲಕ ಅಲ್ಲಿಯ ಬಹಿರಂಗ ಮಾಡಿರುವಂತದ್ದು.
ಓಕೆ, let's see, ಇವಾಗ್ಲಾದ್ರು ಅಧಿಕಾರಿಗಳು ಎಚ್ಚೆತ್ಕೋತಾರ, ಇದಕ್ಕೆ ಏನು ಸ್ಪಷ್ಟನೆ ಕೊಡ್ತಾರೆ ಅಂತ ಕಾದ್ ನೋಡೋಣ. Thank you so much Vinayak ಈ ಕ್ಷಣದ ಮಾಹಿತಿಗಾಗಿ.